ಆಚೆ ಹೋದ್ಮೇಲೆ ಮತ್ತೆ ಮೀಟ್ ಮಾಡ್ಬೇಕಲ್ಲ ನಿನ್ನ.
ನಾನ್ ಮೀಟ್ ಆಗಲ್ಲ, ನಾನ್ ಬಿಜಿ ನಾನು.
ಏಕೆ?
ಆಚೆ ಹೋದ್ಮೇಲೆ ನಿನಗ್ ಸಿಗ.
ಊಟಕ್ ಬರೋ ಮನೆಗೆ.
ಬೇಡ ಕಣ. ಇದಾದ ಫಿಲಮ್ ಅಲ್ಲಿ ಫಸ್ಟ್ ಚೆನ್ನಾಗಿ ಊಟ ಹಾಕ್ಬಿಟ್ಟು ಗೇಟ್ ಲಾಕ್ ಮಾಡ್ಕೊಂಡ್ ಕೊಡ್ತಾರಲ್ಲ ಏಟ.
ನಿಜ, ಅದು ಒಳ್ಳೆ ಮಟನ್ ಬಿರಿಯಾನಿ ಮಾಡಿ, ಬಾರ್ಬಿಕ್ಯೂ ಮಾಡಿ.
ನಂಗೆ ಎಲ್ಲ ಗೊತ್ತು.
ನಿಂಗೇನ್ ಫೇವ್ರೇಟ್?
ಮಟನ್.
ಒಳ್ಳೆ ಮಟನ್ ಮಾಡಿ ಕಲಿ.
ಮಂಗಳೂರು ಸ್ಟೈಲ್ ಫಿಶ್ ಊಟ ನಂಗೆ ಭಾರಿ ಇಷ್ಟ ಕಣ.
ಹೌದಾ?
A few moments later.
ಏನ್ ಆಟ ಆಡ್ತಾ ಇದೀಯ ನೀನ್ ಹೇಳು?
ನನಗೇನು ಗೊತ್ತು?
ತಗ ತಿಮ್ದು ಬಿಡ್ತೀನಿ ಹಂಗೆ. ಏ, ಕೊಟ್ರ ಹಂಗೆ ತಲ ಬುಗ್ಗು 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 ಅನ್ಬಿಡ್ಬೇಕು.
ಯಾಕೆ ಮಲಗ್ತಿದ್ಯಾ ನೀನು?
ಅವಳ ನಾಯಿ ಬೊಗ್ಳು ಸೌಂಡ್ ಬರ್ಲಿ ಅಂತ. ಅವ್ರ ನಾಯಿ ಅದೇ ಅದೇ ಸೌಂಡ್ ಅಂತ ಅವ್ರ ನಾಯಿ ಬೊಗ್ಳುದು. ಅವಳು ಸಾಕವಳಲ್ಲ ಅದು. ರಕ್ಷಿತ ಇದ್ರೆ ಮನೆ ಸ್ಪಾರ್ಕ್ ಅಂತ, ಇಲ್ಲಾಂದ್ರೆ ಏನು ಇರಲ್ಲ ಮನೆ. ಈಗ ಎಲ್ಲಿ ಸ್ಪಾರ್ಕ್ ಕಾಣಿಸ್ತಿಲ್ಲ? ಬರ್ಲಿ ಸ್ಪಾರ್ಕು. ಸ್ಪಾರ್ಕು ಎಲ್ಲ ಬೂದಿಯಾಗಿ ಹೋಯ್ತಾ?